ಟಾಲಿವುಡ್ನಲ್ಲಿ ನಂದಮೂರಿ ಕುಟುಂಬವು ಸಾಕಷ್ಟು ಆಕ್ಟಿವ್ ಆಗಿದೆ. ನಂದಮೂರಿ ಬಾಲಕೃಷ್ಣ ಅವರು ನಟನೆಯ ಮೂಲಕ ಗಮನ ಸೆಳೆಯುತ್ತಿದ್ದಾರೆ. ಮತ್ತೊಂದೆಡೆ ಬಾಲಯ್ಯ ಅವರ ಪುತ್ರ ಮೋಕ್ಷಜ್ಞ ನಾಯಕನಾಗಿ ಎಂಟ್ರಿ ಕೊಡಲಿದ್ದಾರೆ. ಈ ಮಧ್ಯೆ ನಂದಮೂರಿ ಅವರ ಕಿರಿಯ ಪುತ್ರಿ ನಂದಮೂರಿ ತೇಜಸ್ವಿನಿ ನಂದಮೂರಿ ಅಭಿಮಾನಿಗಳಿಗೆ ಅನಿರೀಕ್ಷಿತ ರೀತಿಯಲ್ಲಿ ಅಚ್ಚರಿಗೊಳಿಸಿದ್ದಾರೆ. ಇಲ್ಲಿಯವರೆಗೂ ಕ್ಯಾಮೆರಾ ಹಿಂದೆ ಕೆಲಸ ಮಾಡಿರುವ ಅವರು ಆಭರಣದ ಬ್ರ್ಯಾಂಡ್ ಅಂಬಾಸಿಡರ್ ಆಗಿ ಪಾದಾರ್ಪಣೆ ಮಾಡಿದ್ದಾರೆ. ತೆಲುಗು ರಾಜ್ಯಗಳಲ್ಲಿ ಅತ್ಯಂತ ಪ್ರಸಿದ್ಧ ಆಭರಣ ಬ್ರ್ಯಾಂಡ್ಗಳಲ್ಲಿ ಒಂದಾದ ಸಿದ್ಧಾರ್ಥ ಫೈನ್ ಜ್ಯುವೆಲ್ಲರ್ಸ್ ನಂದಮೂರಿ ತೇಜಸ್ವಿನಿಯನ್ನು ತನ್ನ ಬ್ರ್ಯಾಂಡ್ ಅಂಬಾಸಿಡರ್ ಆಗಿ ಘೋಷಿಸಿದೆ. ನಂದಮೂರಿ ಕುಟುಂಬ, ತೆಲುಗು ಸಿನಿಮಾ ಅಭಿಮಾನಿಗಳಿಗೆ ಇದು ವಿಶೇಷ ಎನಿಸಿದೆ. ಇನ್ನು ಸಾಮಾಜಿಕ ಮಾಧ್ಯಮದಲ್ಲಿ ವೈರಲ್ ಆಗ್ತಿರುವ ಇತ್ತೀಚಿನ ತೇಜಸ್ವಿನಿ ಜಾಹೀರಾತು ಈಗ ಎಲ್ಲರ ಗಮನ ಸೆಳೆಯುತ್ತಿದೆ. ಆ ಜಾಹೀರಾತಿನಲ್ಲಿ ತೇಜಸ್ವಿನಿ ಅವರ ಅಭಿನಯ, ಗ್ಲಾಮರ್ ಮತ್ತು ನಟನೆಯನ್ನು ನೋಡಿ ಅಭಿಮಾನಿಗಳು ಖುಷಿಯಾಗಿದ್ದಾರೆ. ತೇಜಸ್ವಿನಿ ನಾಯಕಿ ಮೆಟೀರಿಯಲ್. ಅವರು ತಮ್ಮ ಮೊದಲ ಜಾಹೀರಾತಿನಲ್ಲಿ ತುಂಬಾ ಸುಂದರವಾಗಿ ನಟಿಸಿದ್ದಕ್ಕಾಗಿ ಅವರನ್ನು ಹೊಗಳುತ್ತಿದ್ದಾರೆ.